ಸಮುದಾಯ ಕಾವಲು ಸಮಿತಿಯಾಗಿರಬೇಕು. ಒಳ ಮೀಸಲಾತಿ ಜಾರಿ ಮಾಡಿ ಎಂದು ಒತ್ತಾಯಿಸುತ್ತಿರುವ ಸಮುದಾಯವು ಕಾವಲು ಸಮಿತಿಯಾಗಿ ಕೆಲಸ ಮಾಡಬೇಕು ಎಂದು ಸಾಮಾಜಿಕ ಚಿಂತಕ ಶಿವಸುಂದರ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಬುಧವಾರ ವಿವಿಧ ಸಂಘಟನೆಗಳು ನಡೆಸಿದ ಸಂವಾದದಲ್ಲಿ ಭಾಗವಹಿಸಿ ಮಾತನಾಡಿ,
ಯಾರನ್ನು ಸಾಯ್ಬೇಕು, ನನ್ನಲ್ಲಿರೋ ಬಲಿಪಶುಗಳು ಸಾಯ್ಬೇಕು. ಅದಾಗವೇ ಜಾತಿ ವಿನಾಶ ಬಿಟ್ಟರೆ ಬೇರೆ ಸಾಧ್ಯವೇ ಇಲ್ಲ. ಜಾತಿ ಇರೋದೇ ಅದರ ಏಣಿ ಶ್ರೇಣಿಗಳಲ್ಲಿ. ಜಾತಿ ಒಂದು ಐಡೆಂಟಿಟಿ ಅಲ್ಲ, ಅದು ತಪ್ಪು ತಿಳುವಳಿಕೆ. ಜಾತಿ ಇರುತ್ತೆ ಅಂದ್ರೆ ಒಬ್ಬ ಮೇಲಿರ್ತಾನೆ, ಒಬ್ಬ ಕೆಳಗಿರ್ತಾನೆ ಅಂತ ಅರ್ಥ. ಸೊ ಇದು ಹೋಗ್ಬೇಕು ಅಂತ ಅಂಬೇಡ್ಕರ್ ಅವರು ಜಾತಿ ವಿನಾಶದ ಮಾತಾಡಿದ್ರು. ಈ ನಮ್ಮ ಹಿಂದುಳಿದ ವರ್ಗದ ಮೀಸಲಾತಿ ಅಥವಾ ಒಟ್ಟು ಮೀಸಲಾತಿಯ ಕಲ್ಪನೆ ಏನಿತ್ತು ಅದರಲ್ಲಿ ಈ ಕಲ್ಪನೆ ಇರಲಿಲ್ಲ ಅನ್ನೋದೊಂದು ವಾಸ್ತವ. ಇದನ್ನ ಅಂಬೇಡ್ಕರ್ ಪ್ರಧಾನವಾಗಿ ಪ್ರಸ್ತಾಪ ಮಾಡೋದು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಾವು ಅಸ್ಪೃಶ್ಯರೇನಿದ್ವಿ, ಡಿಪ್ರೆಸ್ ಕ್ಲಾಸಸ್ ಅಂತ ಕರೀತಾ ಇದ್ರು. ನಾವು ಸವರ್ಣೀಯ ಸಮಾಜದ ಭಾಗವೂ ಅಲ್ಲ. ಸವರ್ಣೀಯ ಸಮಾಜಕ್ಕೆ ಸಿಗುವ ಕೆಲವು ಅಲ್ಪ ಸ್ವಲ್ಪ ಏಳಿಗೆನೂ ನಮಗೆ ಸಿಗಲ್ಲ. ನಮ್ಮನ್ನ ಪ್ರತ್ಯೇಕವಾಗಿ ಪರಿಗಣಿಸಬೇಕು. ವಾಸ್ತವ ಏನಪ್ಪಾ ಅಂತಂದ್ರೆ, ಈಗೆಲ್ಲ ದಲಿತರು ನಾವು ಹಿಂದೂ ಹಿಂದೂ ಬಂಧು ಅಂತ ಮಾತಾಡ್ತಿದ್ದಾರೆ ಹೊರತು ದಲಿತರನ್ನ, ಪಂಚಮರನ್ನ ಹಿಂದೂಗಳು ಯಾವತ್ತೂ ಹಿಂದೂಗಳು ಅಂತ ಪರಿಗಣಿಸೇ ಇರಲಿಲ್ಲ. ಇದು ವಾಸ್ತವವಾದ.
ಸಿಎಂ ಎರಡು ತಿಂಗಳ ಸಮಯ ಕೇಳಿದ್ದರೆ ಎರಡೇ ತಿಂಗಳು ಕೊಡಬೇಕು, ಅದಕ್ಕಿಂತ ಹೆಚ್ಚು ಅವಕಾಶ ಕೊಡಬಾರದು. ಸದಾಶಿವ ಆಯೋಗದ ವರದಿ ಬಹಿರಂಗಪಡಿಸಬೇಕು. ಆಯೋಗದ ವರದಿಯಲ್ಲಿ ಏನಿದೆ ಅದನ್ನ ಬಹಿರಂಗಪಡಿಸಬೇಕು. ಸಾರ್ವಜನಿಕ ಚರ್ಚೆಯಾಗಬೇಕು ಎಂದಿದ್ದಾರೆ.
ಹೀಗಾಗಿ ಸ್ವಾತಂತ್ರ್ಯ ಹೋರಾಟದ ಪ್ರಕ್ರಿಯೆಯಲ್ಲಿ ಬ್ರಿಟಿಷರು ಬಂದ ಕಾಲಘಟ್ಟದಲ್ಲಿ ಬ್ರಿಟಿಷರ ವಿರುದ್ಧವೂ ಹೋರಾಡ್ತಾ, ಬ್ರಿಟಿಷರು ಅದಕ್ಕೆ ಸ್ಪಂದಿಸ್ತಾ ಏನೊಂದು ಸ್ವಾತಂತ್ರ್ಯ ಹೋರಾಟ ಅಂತ ಇತ್ತು. ಆಗ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಈ ಸ್ವಾತಂತ್ರ್ಯ ಪರಿಪೂರ್ಣ ಆಗಬೇಕು ಅಂತಂದ್ರೆ ನಮ್ಮ ಹೋರಾಟ ಬಾಹ್ಯ ವಸಾಹತುಶಾಹಿ ವಿರುದ್ಧ ಮಾತ್ರ ಅಲ್ಲ, ಆಂತರಿಕ ವಸಾಹತುಶಾಹಿ ವಿರುದ್ಧನೂ ಇರಬೇಕು. ಆಂತರಿಕ ವಸಾಹತುಶಾಹಿ ಅಂದ್ರೆ ಬ್ರಾಹ್ಮಣಶಾಹಿ, ಬ್ರಾಹ್ಮಣಶಾಹಿ ಅಂದ್ರೆ ಜಾತಿ ವ್ಯವಸ್ಥೆ. ನಾವು ಸ್ವತಂತ್ರರಾಗೋದು ಅಂದ್ರೆ ಮನುಷ್ಯರಾಗೋದು ಅಂತ. ಎಲ್ಲಿಯ ತನಕ ಜಾತಿ ವ್ಯವಸ್ಥೆ ಇರುತ್ತೋ ನಾವು ಮನುಷ್ಯರಾಗೋದಿಲ್ಲ. ಬ್ರಿಟಿಷರು ಹೋಗ್ತಾರೆ, ಮತ್ತೆ ಬ್ರಾಹ್ಮಣರೇ ಬಂದಾಡಿದ್ರೆ ಪ್ರಯೋಜನ ಏನು? ಬ್ರಾಹ್ಮಣಶಾಹಿ, ಬಂಡವಾಳಶಾಹಿ, ವಸಾಹತುಶಾಹಿ ಇವು ಮೂರೂ ಇಲ್ಲದೆ, ಇವು ಮೂರರಿಂದಲೂ ಪಡೆದುಕೊಳ್ಳುವ ಸ್ವಾತಂತ್ರ್ಯ ನಿಜವಾದ ಸ್ವಾತಂತ್ರ್ಯ. ಬ್ರಿಟಿಷರು ಹೋದ್ರೆ ಈ ದೇಶದಲ್ಲಿ ಏನು ಆಳ್ಕೊಂಡು ಬಂದ್ರು ಅವ್ರಿಗೆ ಸ್ವಾತಂತ್ರ್ಯ ಸಿಗ್ಬೋದು, ನಮಗೆ ಸ್ವಾತಂತ್ರ್ಯ ಸಿಗುತ್ತಾ? ಈ ಪ್ರಶ್ನೆ.